ಆದ್ರೆ ಒಂದೇ ಒಂದು ಖುಷಿ ಏನಪ್ಪ ಅಂದ್ರೆ ಬಿಸಿಲಿಲ್ಲ, ಬಿಸಿಲಿಲ್ಲ, ಅದಕ್ಕೆ ಟ್ರಾವೆಲಿಂಗ್ ಚೆನ್ನಾಗಿ ಆಲತ್ತದ. ಇಲ್ಲಾಂದ್ರೆ ಉರಿದು ಬಿಡ್ತಿತ್ತು. ಇಷ್ಟೆಲ್ಲ ವೇಟ್ ಹಾಕೊಂಡು ನಿಂತೀನಿ, ಪಾಪ ಒಂದು ಹುಡುಗ ಬಿಸಿಲಾಗ ನಿಂತದಂತೇಳಿ ಯಾರಿಗೂ ಏನಿಲ್ಲಪ್ಪ. ಬೈಕ ಟ್ರ್ಯಾಕ್ಟರ್ ತರವಸ್ಲಾಕ ಹಿಂದೆ ಮುಂದೆ ನೋಡತ್ತಾರ. Thank you, thank you ರೀ. ವೇಟ್ ಮಾಡತ್ತೀನಿ, ವೇಟ್ ಮಾಡತ್ತೀನಿ, ಒಟ್ಟ ಗಾಡಿ ಅಂತೂ ಬರಲೇ ಆಗ್ಯಾವ. ನೋಡ್ರಿ, ಇಟ್ಟು ತನ ನಿಂತು ನಿಂತು ಸಾಕಾಯ್ತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಅಣ್ಣಾರು ಟ್ರಕ್ಕಿಗೆ ಕರ್ಕೊಂಡು ಹೊಂಟ್ರು. ಅವ್ರು ಎಲ್ಲಿ ಮಟ್ಟ ಹೋಗ್ತಾರ ಅಲ್ಲಿ ತನಕ ಸ್ಟಾಪ್ ಮಾಡಿದ್ರು, ಮತ್ತೆ ಮುಂದಿನ ಕಂಟಿನ್ಯೂ ಜರ್ನಿ ಮಾಡ್ತೀನಿ. ನೋಡಿದ್ರಲ್ಲ ನೀವೇ ಎಷ್ಟು ತನ ವೇಟ್ ಮಾಡಿದೆ, ಸಿಕ್ಕಾಪಟ್ಟೆ ಕಷ್ಟ ಆಯ್ತು ವೇಟ್ ಮಾಡಕ. ಅಂದ್ರೆ ವೇಟ್ ಮಾಡ್ತೀವಿ, ಜಲ್ದಿ ಜಲ್ದಿ ಹೋದ್ರೆ ನಮಗೂ ಸ್ವಲ್ಪ ಮುಂದೆ ಎಕ್ಸ್ಪ್ಲೋರ್ ಮಾಡಕ್ಕೆ ಅವಕಾಶ ಸಿಗ್ತದ. ಬಟ್ ಇಲ್ಲೇ ಟೈಮ 1-2 ಆಯ್ತಂದ್ರ ಹೈರಾಣ. Thanks ರೀ ಅಣ್ಣ. ನೋಡ್ರಿ ಅಣ್ಣ ಇಲ್ಲಿ ತನಕ ಕರ್ಕೊಂಬಂದ್ಬಿಟ್ರು. ಈ ಒಂದು ಕ್ರಾಸಿಗೆ ತಂದ್ಬಿಟ್ಟಾರ. ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ಬೇಕು. ಆ ಕಡೆ ಬರ್ತಾವಂತ ಗಾಡಿ, ಆ ರೂಟ್ಗೆ ಹೋಗಿ ಜರ್ನಿ ಸ್ಟಾರ್ಟ್ ಮಾಡವಂತ. ನೋಡ್ರಿ ಇಲ್ಲಿಂದ ಅಣ್ಣ, ಇದು ಯಾವ ಊರಣ್ಣ?
ಇದು ಏನು?
ಇನ್ನೇ ಯಾವ್ದಣ್ಣ?
ಚೌಚ್ ಚೌಚ್. ಚೌಚ್ ಗುಡ್ಡ.
ಚಾವ್ಚ್ ಗುಡ್ಡ ಅಣ್ಣ.
ಹಾಂ.
ನೋಡ್ರಿ ಚಾವ್ಚ್ ಗುಡ್ಡ ಅಂತ ಇಲ್ಲಿಂದ 63 ಕಿಲೋಮೀಟ್ರ್ ಆಗ್ತದ. 63 ಕಿಲೋಮೀಟ್ರ್ ಆಗ್ತದಣ್ಣ ಗದಗ.
ಇಲ್ಲಿಂದ 60 ಆಗುತ್ತೆ.
ಇಲ್ಲಿಂದ 60 ಕಿಲೋಮೀಟ್ರ್ ಆಗ್ತದ. ಅಣ್ಣ ಅವ್ರ ಕೈಲಿ ಅವ್ರ ಬೈಕ್ ಮ್ಯಾಗ ಹೊಂಟೀನಿ ಈಗ. ಅವ್ರು ಒಂದು 2 ಕಿಲೋಮೀಟ್ರ್ ಎಷ್ಟು ಎಲ್ಲಿ ತನಕ ಹೋಗ್ತಾರ ಅಲ್ಲಿ ತನಕ ಬಿಡ್ತಾರ, ಮತ್ತು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ತೀನಿ ನಾನು. ನೋಡಿ ಸರ್ ಇಲ್ಲಿ ತನಕ ತಂದು ಬಿಟ್ಟರು. ಇಲ್ಲಿಂದ ಮತ್ತೆ ಯಾವುದಾದ್ರೂ ನಾನೇ ಬೈಕಿಗೆ ಹತ್ತಿಸ್ತೀನಿ ಅಂತೇಳಿ ನಿಂತಾರ ಅವರು ನನ್ನ ಜೊತೆ ವೇಟ್ ಮಾಡಕ್ಕೆ. ನಡೀತೀರಿ ನಡೀರಿ ಸರ್. ನಾವು ಹೋಗ್ತೀನಿ.
ಇಲ್ಲ ಸರ್, ನಾನು ಪಾಪ ಸರ್ ಸರ್ ನಾವು ನಿಮ್ಮಂಥರ ಇದ್ರೆ ಅಪ್ಪ ಸಾಕು ಸರ್, ಬ್ಯಾಸನ್ ಸರ್ ಅದಕ್ಕಿಂತ.
ನಿಮ್ಮ ಹೆಸ್ರು ಏನಂದ್ರಿ ಸರ್? ಏನು ಹನುಮಂತನ್ ಸರ್.
ಸರ್? ಹನುಮಂತ.
ಇಲ್ಲೇ ಲೋಕಲ್ ಇರ್ತೀರಿ?
ಹಾಂ, ಲೋಕಲ್ ಸರ್.
ನೋಡ್ರಿ ಇಲ್ಲಿ ತನಕ ತಂದು ಬಿಟ್ಟಾರ.
ಅಂದ್ರೆ ಹೆಲ್ಪ್ ಮಾಡ್ತಾರ, ಸ್ವಲ್ಪ ಟೈಮ್ ಆಗ್ತದ. ಎಲ್ಲರೂ ಒಂದೇ ಮನಸ್ಥಿತಿ ಒಳಗೆ ಇರಲ್ಲ, ಏನೇನೋ ಅವರು ಟೆನ್ಷನ್ದೊಳಗೆ ಹೋಗ್ತಿರ್ತಾರೆ ಗಾಡಿಗೆ ಹೆಂಗೆ ತರಿಸ್ಲಾರ್ದೆ. ಹಂಗೆ ನೋಡ್ರಿ, ಯಾರಾದರೂ ಭೀ ಹೆಲ್ಪ್ ಮಾಡಂಗೆ ಈ ಥರ ಅಣ್ಣಾರು ಈ ಥರ ಸಿಕ್ಕರೆ ಇಷ್ಟು ಎಲ್ಲಿ ತನೂ ಸಪೋರ್ಟ್ ಮಾಡ್ಕೋತ ಬಂದಾರಲ್ಲ ಎಲ್ಲರೂ ಬಿಡ್ಕೋತ ಇಲ್ಲಿ ತನಕ ಬಂದು ನನಗೆ ಜರ್ನಿ ಮಾಡ್ಕೋತ ಹಂಗೆ ಸಪೋರ್ಟ್ ಮಾಡ್ತಿರ್ತಾರ. ಹಂಗೆ ನೋಡ್ರಿ, ಇಲ್ಲಿ ಮತ್ತೊಂದು ಬೈಕ್ ಬತ್ತು, ನನಗೆ ಕೈ ಮಾಡಮ್ಮ ಅವ್ರಿಗೆ. ಎಲ್ಲಿ ತನಕ ಹೋಗ್ತೀರ? ಅಲ್ಲಿ ತನಕ
ಇಲ್ಲೇ ಬೇಲೂರು ಬೇಲೂರು ಸರ್.
ನಾ ಹೋಗ್ತೀನಿ ತೋರಿಸಿ ಸರ.
ಸರ್ ಇಲ್ಲೇ ನಮ್ಮ ಹುಡುಗನ್ ತಂದು ಸರ್, ಆಟೋ ಗಾಡಿ ಕಳ್ಸಿ ಸರ್.
ನಡೀತದ್ರಿ, ನೀವು ಯಾವಾಗ ಅಂದ್ರೆ ನಡೀತದ್ರಿ. ಒಂದು ಟ್ರ್ಯಾಕ್ಟ್ರ್ ಬತ್ತು, ಬೈಕ, ಟ್ರಕ್ಕ, ಟ್ರ್ಯಾಕ್ಟ್ರ ಏನೇ ಆಗಲಿ ತರಬಸ್ರಿ, ಯಾವುದಕ್ಕೆ ಆಗಲಿ ಹೋಗ್ತೇನೆ ನಾನು. ಅಣ್ಣ ಎಲ್ಲಿ ತನಕ ಹೋಗ್ತೀರಿ?
ಸರ್ ಇಲ್ಲೇ ಹೆಲ್ಪ್ ಆಗುತ್ತೆ ಸರ್. ಸರ್ ನಿಮ್ಗೆ ಯಾವ ಕಡೆ ಹಾಂ ರೋಡ್ ಕರೆಕ್ಟ್ ಕರೆಕ್ಟ್ ನೋಡಿ ಸರ್, ಎಕ್ಸಾಕ್ಟ್ಲಿ ಅಲ್ಲಿಂದ 40 ಕಿಲೋಮೀಟ್ರ್ ಸರ್.
ರೋಣ ತನೂ ಹೋಗ್ತೀನಿ.
ಯೂಟ್ಯೂಬರ್ ಯಾರು
ಅಲ್ಲಿ ತನಕ ಬಲ್ರ? ಅಲ್ಲಿ ತನಕ ಬಲ್ರಿ?
ಯೂಟ್ಯೂಬರ್ ಅವರು ಬಿಜಾಪುರದಾರ. ನಾನು ಜಾಬ್ ಇಲ್ಲ
ಬರ್ಲೇ ಬ್ಯಾಡ್ರಿ.
ಸರ್. ನಮ್ಮ ಗಾಡಿ ನಾವು ಗಾಡಿ ಅದ ಸರ್. ಸರ್ ರೋಡಿಗೆ ಬರ್ರಿ ಸರ.
Thanks ರೀ ಅಣ್ಣ. ನೋಡ್ರಿ, ಅಣ್ಣಾರು ರೋಣ ತನ ಬಿಡ್ತೀನ ತಂದಾರ. ನಾ ಇವಾಗ ಟ್ರಕ್ ಅಲ್ಲ, ಯಾವ್ದು ಟ್ರ್ಯಾಕ್ಟರ್ ಜರ್ನಿ ಮಾಡತ್ತೀನಂತ. ಬನ್ರಿ, ಮತ್ತೆ ಮುಗಿಸ್ತೀನಿ, ಸಿಗ್ತೀನಿ.
Yeah, I'll meet you on the dance floor. Can you meet me on the dance floor?
ಏ ಟ್ರ್ಯಾಕ್ಟರ್ನಾಗ ಹೋಗೋದಂತ್ರ ಫುಲ್ ಕಿಕ್ಕೋ ಕಿಕ್ಕು ಫುಲ್. ಇದು ಒಂದು ಬ್ಯಾರೆನೇ ಎಕ್ಸ್ಪೀರಿಯನ್ಸ್, ಫುಲ್ ಎಕ್ಸ್ಪೀರಿಯನ್ಸ್ ಬೇರೆ ಬೇರೆನೇ ಆಲತ್ತವ. ಬರ್ಬೇಕು ನೋಡ್ರಿ ವಿತೌಟ್ ಮನಿ ಜರ್ನಿ. ನೀವು ಒಂದ್ಸಲ ಟ್ರೈ ಮಾಡ್ರಿ.
I wanna dance, I wanna dance. Can you meet me on the, meet me on the dance? I wanna dance, I wanna dance, I wanna dance, 'cause I wanna dance, I wanna dance, I wanna dance, I wanna dance.
ನೋಡ್ರಿ, ಟ್ರ್ಯಾಕ್ಟರ್ ಅಣ್ಣ ರೋಣವರೆಗೂ ತಂದ್ಬಿಟ್ರು. ನಡೀತೇನ್ರಿ ಅಣ್ಣ? ಈ ರೋಣಿಂದ ಒಂದು 30-40 ಕಿಲೋಮೀಟ್ರ್ ಆಗ್ತಿರ್ಬೇಕು ಗದಗ. ಮುಂದೆ ಜರ್ನಿ ಸ್ಟಾರ್ಟ್ ಮಾಡಮಂತ ನಡ್ರಿ.
Yeah, I see you on the dance floor. Can you meet me on the
ಇಲ್ಲಿಂದ ಯಾವ್ಯಾವ bus ಸಿಗ್ತಾವೋ, ಲಾರಿ ಸಿಗ್ತದೋ, ಟ್ರಕ್ ಸಿಗ್ತದೋ, ಟ್ರ್ಯಾಕ್ಟರ್ ಸಿಗ್ತದೋ, ಬೈಕ್ ಸಿಗ್ತದೋ ಗೊತ್ತಿಲ್ಲ. ಯಾವ್ದು ಸಿಗ್ತದೋ ಅದಕ್ಕೆ ಹತ್ಕೊಂಡು ಹೋಗೋಣ ಅಂತ. ನೋಡ್ರಿ, ಆ ರೋಣಿಂದ ಸರ್ ಕರ್ಕೊಂಡು ಹೊಂಟಾರ. ಅವರು ಎಲ್ಲಿವರೆಗೂ ಹೋಗ್ತಾರ ಅಲ್ಲಿ ತನಕ ಡ್ರಾಪ್ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ರೋಣಿಂದ ನಾನು ಮತ್ತೆ ಬೈಕ್ ರೈಡ್ ಮಾಡತ್ತೀನಿ ನೋಡ್ರಿ.
Thank you, thank you ರೀ. ನೋಡ್ರಿ, ಇದೇ ಅಣ್ಣಾರು ಇಲ್ಲಿ ತನಕ ಕರ್ಕೊಂಬಂದರು. ಇಲ್ಲಿಂದ ಗದಗ ಒಂದು 28 ಕಿಲೋಮೀಟ್ರ್ ಆಗ್ತದಂತ. ನೋಡ್ರಿ, ಇದೇ ಗಾಡಿ ಮ್ಯಾಗ ಬಂದೆ ಇನ್ನೇ ಜಸ್ಟ್. ಅಣ್ಣಾರು ತರಬುಸಿ ಮತ್ತು ಇವ್ರಿಗೆ ಕೈ ಮಾಡಿ ಇಲ್ಲಿ ತನಕ ಕರ್ಕೊಂಡು ಹೋಗ್ತೀರಿ ನೀವು, ಎಲ್ಲಿ ತನಕ ಹೋಗ್ತೀರಿ ಅಲ್ಲಿ ತನಕ ಕರ್ಕೊಂಡು ಹೋಗ್ಬಿಡ್ರಿ ಅಂತೇಳಿ ಅಂದರು. ಅದಕ್ಕೆ ಇಲ್ಲಿ ತನಕ ಬಂದು ಬಿಟ್ಟಾರ. ಇಲ್ಲಿಂದ ಮತ್ತೆ ಬೇರೆ ಗಾಡಿಗಳಿಗೆ ಕೈ ಹೊಡೆದು ಮತ್ತೆ ಹೋಗ್ತೀನಂತ. ಬಾಯ್ ರೀ. ನೋಡ್ರಿ, ಇಲ್ಲಿ ತನಕ ಬಂದು ನಿಂತೀನಿ. ಇಲ್ಲಿಂದ ಯಾವಾರ ಗಾಡಿ ಸ್ಟಾಪ್ ಆಗ್ತಾವೇನೋ ನೋಡಬೇಕು. ಗದಗವರೆಗೂ ಯಾರಾದರೂ ಸ್ಟಾಪ್ ಮಾಡಿ ತರಬಿ ಡ್ರಾಪ್ ಕೊಡ್ತಾರೇನೋ. ಬಸ್ ಅಂತೂ ನಿಲ್ಸಲ್ಲ ಇಲ್ಲಿ. ಯಾರ ಬೈಕ್ನವ್ರು ಬಂದರು. ಸರ್ ಸರ್ ಎಲ್ಲಿ ತನಕ ಹೋಗ್ತೀರಿ? ಎಲ್ಲಿ ತನಕ ಹೋಗ್ತೀರಿ? ಆ ಕಡೆ ಗದಗ ಹೋಗಲ್ರಿ? ಅವರು ಇಲ್ಲೇ ಹೋಗ್ತಾರಂತ. ಅಂದ್ರೆ 1 ಕಿಲೋಮೀಟ್ರ್ ಆಗ್ತದದು. ಮತ್ತು ಊರಾಗ ಊರು ಹೊರಗೆ ನಡ್ಕೋತ ಹೋಗ್ಬೇಕು ನಾವು ಊರಂದು. ಅದ್ರ ಸಲುವಾಗಿ ಊರು ಹೊರಗೆ ನಿಂತೀನಿ. ಅವ್ರ ಊರಿಗೆ ಹೋದಂದ್ರೆ ಮತ್ತೆ ಅವ್ರ ಊರಾಗ ನಡ್ಕೋತ ಹೋಗ್ಬೇಕು. ಅವ್ರ ಊರಾಗ ನಡ್ಕೋತ ಹೋಗಿ ಮತ್ತು ಬ್ಯಾಗ ಪಾಗ ಎಲ್ಲ ವಾಜ್ಯ ಆಗ್ತದ. ಅದ್ರ ಸಲುವಾಗಿ ಮತ್ತೆ ಇಲ್ಲೇ ನಿಂತೀನಿ. ಡೈರೆಕ್ಟ್ ಗದಗ ಇಲ್ಲಿಂದ ಎಲ್ಲಿ ಸ್ಟಾಪ್ ಇಲ್ಲ, ಡೈರೆಕ್ಟ್. ಎಲ್ಲರೂ ನೋಡ್ರಿ, ನೀವೆಲ್ಲರೂ ತಿರ್ಗಾಡೋದು ನಾನ್ ಸ್ಟಾಪ್. ರಗ್ಗುಡ್ ಜನ ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅಂತೇಳಿ ನಾನ್ ಸ್ಟಾಪ್ಗೆ ಭಾಳ ಬಡ್ದಾಡ್ತಾರೆ ಜನ. ಆದ್ರೆ ನಾನು ಬರೇ ನಂದು ಜೀವನ ಇವತ್ತಿಂದು ಬರೇ stop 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 stop, non stop ಒಂದೂ ಇಲ್ಲ. ಬರೀ ಸ್ಟಾಪ್ ಸ್ಟಾಪ್ ಸ್ಟಾಪ್. ಇದು ಸ್ಟಾಪ್. ನಾನು ಕಾರ್ ಬಂತು, ಕಾರಿಗೆ ಕೈ ಮಾಡಂತಡಿ. ಓ, ಹೆವಿ ಸ್ಪೀಡ್ ಅನವ. ಹೊಸ ಗಾಡಿ ತೊಗೊಂಡಾರ ಅವ್ರು, ತರಬ್ಸ್ತಾರ. ನೋಡ್ರಿ ನೋಡ್ರಿ, ಬದಾಮಿಯಿಂದ ಬಸ್ಸಿಗೆ ಬಂದ್ರೆ 1 ಅವರ್ ಜರ್ನಿ, 1 ಅವರ್ ಅಥವಾ 45 ನಿಮಿಷ. ಟ್ರೈನಿಗೆ ಬಂದ್ರೆ ಒಂದು ಹಾಫ್ ಆನ್ ಅವರ್ ಜರ್ನಿ, ಒಂದು 30 ನಿಮಿಷದಾಗ ಬರ್ತೀವಿ. ಬಟ್ ನಾನು ವಿತೌಟ್ ಮನಿ ಜರ್ನಿ ಮಾಡ್ಬೇಕಂತೇಳಿ 9:30ಗೆ ಬಿಟ್ಟಿನಲ್ಲಿ. ಇವಾಗ ನೋಡ್ರಿ ಟೈಮ ನೋಡ್ರಿ, ಕಾಣಿಸ್ತೇನು ನೋಡ್ರಿ. ಇವಾಗ ಟೈಮ 1:03 ಆಗ್ಯದ. ಇನ್ನಾದ್ರೂ ನಾನು ಗದಗ ತಲುಪಿಲ್ಲ ನೋಡ್ರಿ. ವಿತೌಟ್ ಮನಿ ಟ್ರಾವೆಲಿಂಗ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಅನುಭವಿಸ್ಬೇಕು. ಅದಕ್ಕೋಸ್ಕರ ಅಲ್ಲಿಂದ ಬರ್ತಿದ್ದೆ ನಾನು, ದುಡ್ಡು ಕೊಟ್ಟು ಬರ್ತಿದ್ದೆ. ಬಟ್ ನಾನು ಈ ಜರ್ನಿ ಏನದ ವಿತೌಟ್ ಮನಿನೇ ಜರ್ನಿನೇ. ಅದಕ್ಕೋಸ್ಕರ ನಾನು ವಿತೌಟ್ ಮನಿ ಹೋಗ್ಬೇಕಂತೇಳಿ ಹೊಂಟೇನಿ. ಅಣ್ಣ, ಗದಗ ಗದಗ ರೀ. ಇಲ್ಲಿ ಬಂದ್ ಮಾಡಕ್ಕೆ ನೋಡಿದೆ ನಾನು.
ಬೈ ತರಬಿಸ್ಲಿಲ್ಲ ಮಾರ್ರೆ. ಇನ್ನು ಆ ಕಡೆ ಜನ ಏನೋ ಮಾರ್ರೆ ಜಲ್ದಿ ಜಲ್ದಿ ತರಬ್ತಿರು, ಈ ಕಡೆ ಒಟ್ಟ ತರಬ್ಸಲ್ಪ ಮಂದಿ, ಒಟ್ಟ ತರಬ್ಸಲ್ಲ. ಅಪರೂಪಕ್ಕೆ ಒಬ್ಬರು ತರಬ್ಸ್ತಾರೆ ನೋಡಿ ಒಳ್ಳೆ ಜನ. ಕೈ ಮಾಡ್ತೀನಿ ಅಟ್ಟೆ ಹೋಗ್ಬಿಡ್ತಾರ. ಇಟ್ಟೆಲ್ಲ ನೋಡ್ಗ ವೇಟಾಗ ಇಷ್ಟೆಲ್ಲ ವೇಟ್ ಹಾಕೊಂಡು ನಿಂತೀನಿ. ಪಾಪ ಒಂದು ಹುಡುಗ ಬಿಸ್ಲಾಗ ನಿಂತದಂತೇಳಿ ಯಾರಿಗೂ ಏನಿಲ್ಲಪ್ಪ, ಅಪರೂಪಕ್ಕೊಬ್ರು ತರಬಿಸ್ತಾರ. ಕಾರ್ ಕಾರ್ ಬಂತು ಕಾರ್. ಅಲ್ಲ, ಕಾರಿಗೆ ಕೈ ಮಾಡಕ್ಕೆ ಅಂಜಿಕೆ ಬರ್ತದ. ಕೈ ಮಾಡ್ಬೇಕು ಅನ್ಕೋತೀನಿ. ಬೈಕ ಟ್ರ್ಯಾಕ್ಟರ್ ತರಬಸ್ಲಾಕ ಹಿಂದೆ ಮುಂದೆ ನೋಡತ್ತಾರ. ಇನ್ನು ಕಾರ್ನವ್ರು ತರಬಿಸ್ತಾರ, ಟ್ರಕ್ಕೆ ತರಬಸ್ಲಾಗ್ಯಾರ. ಕಾರ್ನವ್ರು ಪೂರಾ ಒಟ್ಟ ಹಿಂಗೆ ಒಳ್ಳೆ ನೋಡಲ್ಲ ನಾವು ಅಂತಾರೆ. ಕಂಡ್ರಂದ್ರೆ ಇನ್ನೂ ಸ್ಪೀಡ್ ಮಾಡ್ತಾರೆ. ನಾವು ಎಲ್ಲಾರು ಕಂಡೇವಲ್ಲ ಇನ್ನೂ ಸ್ಪೀಡ್ ಮಾಡ್ತಾರೆ. ಇದ್ದಕ್ಕಿಂತ ಸ್ಪೀಡ ಇನ್ನೂ ಜಾಸ್ತಿನೇ ಮಾಡ್ತಾರೆ. ನೀವು ನೋಡ್ಲತ್ತಿರಲ್ಲ, ನಾ ಏನು ಸುಳ್ಳು ಹೇಳಲ್ಲ, ನೀವು ನೋಡತ್ತಿರ್ಬೇಕು ಕಣ್ಣಾರೆ. ಒಂದು ಗಾಡಿ ಬರ್ಲದಲ್ಲ ಮಾರ್ರೆ. ನೋಡ್ರಿ, ಒಂದರೆ ಒಂದೊಂದು ಗಾಡಿ ಇಲ್ಲಿ ನೋಡ್ರಿ, ಒಂದರ ಗಾಡಿ ಸಿಕ್ ಕಾಣ್ತಾವ. ಅಲ್ಲಿ ದೇವ್ರ ಗುಡಿ ಅದ, ಫುಲ್ ಪವರ್ಫುಲ್ ದೇವ್ರ ಹತ್ತದು. ಇಲ್ಲಿ ಊರ್ ಮಂದಿ ದೇವ್ರ ಬೇಡ್ಕೊಲಾರ್ದೆ ಒಟ್ಟ ಹೋಗಲ್ಲ ಅಂತ ಮುಂದಕ್ಕೆ. ನೋಡ್ರಿ, ಈ ಕಡೆನೂ ಒಂದು ಗಾಡಿ ಕಾಣಿಸಲಾಗ್ಯಾವ. ತೋ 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 ಒಂದಾಗ 5 ನಿಮಿಷ ಆಗ್ಯಾವ. ಒಂದು ಗಾಡಿ ಬರ್ಲಾಗಪ್ಪ, ಸಾಕೈತ್ ವೇಟ್ ಮಾಡಿ ಬಿಡ್ತೀನಿ. ವಿತೌಟ್ ಮನಿ ಜರ್ನಿ ಮಾಡೋದ್ರಾಗ ಇರೋ ಒಂದು ಕಿಕ್ ಬ್ಯಾರೇನೆ, ಮಸ್ತ್ ಕಿಕ್ ಬರ್ತದ. ಟ್ರ್ಯಾಕ್ಟರ್ನ್ಯಾಗ ಬಂದೆ, ಎಕ್ಸೆಲ್ನ್ಯಾಗ ಬಂದೆ, ಬೈಕ್ದಾಗ ಬಂದೆ, ಟ್ರ್ಯಾಕ್ನ್ಯಾಗ ಬಂದೆ, ಮತ್ತು ಯಾವ್ಯಾವ ಸಿಗ್ತಾವ ಗೊತ್ತಿಲ್ಲ. ಹಿಂಗೆ ಜರ್ನಿ ಮಾಡ್ಕೋತ ಹೊಂಟೇನಿ, ನೋಡಬೇಕು. ನೋಡ್ರಿ, Gadag ಹೋಗೋ ಮುಂದೆ ಒಂದು ಅಬ್ಬಿಗೇರಿ ಅಂತೇಳಿ ಒಂದು ಗ್ರಾಮ ಬರ್ತದ, ಒಂದು ಸಣ್ಣ ಹಳ್ಳಿ. ಆ ಹಳ್ಳಿ ಇನ್ನೂ 2 ಕಿಲೋಮೀಟ್ರ್ ಇರ್ಲಾಕಾಗಿ ಒಂದು ವಸ್ತು ಸಂಗ್ರಹಾಲಯ ನೋಡಿದೆ ಇಲ್ಲಿ. ನೋಡೋಣ ಅಲ್ಲಿ ಏನೇನು ಅದಾವ ನೋಡ್ಕೊಂಬರ್ತೀನಿ. ಒಂಥರ ಡಿಫ್ರೆಂಟ್ ಕಾಣ್ತು, ಹೋಗಿ ನೋಡಿಕೊಂಡು ನಿಮಗೂ ತೋರಿಸ್ತೀನಂತ.
ನೋಡ್ಬೇಕಿನ್ನ ನಂಗೆ ಗೊತ್ತಿಲ್ಲ. ನೋಡಿದೆ ಬೈಕ್ ಮ್ಯಾಗ ಹೋಗಾಗ ಅಣ್ಣ ಇದು ಏನಾದ್ರ ಅಣ್ಣ ಇದು ಏನಪ್ಪ ಅಂತೇಳಿ ಕೇಳಿದೆ, ಅವರು ಈ ಥರ ಹೇಳಿದ್ರು. ಅಣ್ಣ ಒಳಗಡೆ ಹೋಗ್ತಿದ್ದೀನಿ, ವಿಡಿಯೋ ಮಾಡೋಕೆ ಅವಕಾಶ ಮಾಡಿಕೊಟ್ಟಂದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಟಿಕೆಟ್ ಇತ್ತಂದ್ರೆ ವಾಪಸ್ ಬರ್ತೀನಿ. ನೋಡ್ರಿ ನಾನು ಹಿಂದೆ ಕಾಣಿಸ್ಲತ್ತವಲ್ಲ, ಈ ರೀತಿ ಅದಾವ. ಇಲ್ಲಿ ಹಳೆ ಕಾಲದ್ದು ನಾಣ್ಯಗಳು ಫೋಟೋಗಳು ಅವತ್ತು, ಬರೀ ಫೋಟೋಗಳು ನೋಡಿ ಏನು ಮಾಡ್ತಾರೆ, ಅದಕ್ಕೆ ನೋಡೋಕ್ಕೆ 100 ರೂಪಾಯಿ ಚಾರ್ಜ್ ಅಂತ. 100 ರೂಪಾಯಿ ಚಾರ್ಜ್ ಅಂತ, 100 ರೂಪಾಯಿ. ನಾನೇ ಹೊಂಟಿದ್ದೆ ವಿತೌಟ್ ಮನಿ ಟ್ರಾವೆಲಿಂಗ್ ಹೊಂಟೀನಿ, ನನ್ನ ಹತ್ರನೇ 1 ರೂಪಾಯಿ ಇಲ್ಲ, ಇಲ್ಲಿ 100 ರೂಪಾಯಿ ಅಂತ. ಹಂಗೇನಾದರೂ ಇದ್ರೆ ಹೋಗಿ ನೋಡಿಕೊಂಡು ವಿಡಿಯೋ ಮಾಡಿ ತೋರಿಸ್ತಿದ್ದೆ ಅವ್ರು, ಬಟ್ ಅವಕಾಶ ಮಾಡಿಕೊಡ್ಲಿಲ್ಲ. ಮ್ಯೂಸಿಯಮ್ ಆದತ್ತ, ನೀವು ಒಂದ್ಸಲ ಬಂದ್ರಂದ್ರೆ ನೋಡ್ರಿ. ಮೂರ್ತಿಗಳದಾವ ಕೆಲವೊಂದು ಶಿಲಾಯುಗದ್ದಾವಂತ, ಯಾವ ಶಿಲಾಯುಗದ್ದು ಅವರಿಗೆ ಗೊತ್ತಿಲ್ಲ ಅಂಥವು ಅವತ್ತ. ನೋಡ್ರಿ, ಸುಮ್ಮ ಒಂದು ಸಣ್ಣದು ಮ್ಯೂಸಿಯಂ ಮಾಡ್ಯಾರ. ಯಾರಾದರೂ ಬಂದ್ರೆ 100 ರೂಪಾಯಿ ಚಾರ್ಜ್ ಅದ ಅಂತ, 100 ರೂಪಾಯಿ ಚಾರ್ಜ್ ಕೊಟ್ಟು ನೀವು ವೀಕ್ಷಣೆ ಮಾಡಬಹುದು. ನಾವು ನಮ್ಮ ಮುಂದಿನ ಜರ್ನಿ, ನಮ್ಮ ಮುಂದಿನ ಪಯಣ ಮತ್ತೆ ರೀಸ್ಟಾರ್ಟ್ ಮಾಡೋಣ. ಸುಮ್ಮನೆ ಬೈಕ್ ಇಳಿದು ಬಂದೆವು ಮಾರಾಯ, ಇದ್ದೊಂದು ಬೈಕ್ ಬಿಟ್ಟು ಬಂದುಬಿಟ್ಟೆ. ಅಣ್ಣ ಇಲ್ಲ ತರಸೋಣ, ನೋಡಿ ಬರ್ತೀನಿ ನೋಡಮ್ಮ ಹೆಂಗವ ಅಂತೇಳಿ. ಏನೂ ಇಲ್ಲ ನೋಡಿದ್ರ ಒಳಗೆ ನೋಡಿ, ಮತ್ತೆ ಒಂದು ಮತ್ತೆ ಬೈಕ್ ಹುಡುಕ್ಬೇಕಲ್ಲ ಅಣ್ಣ, ಯಪ್ಪು. ಇಲ್ಲ ಅದು ನೋಡ್ರಿ ಮ್ಯೂಸಿಯಂ ತೋರ್ಸ್ ನೋಡ್ರಿ, ಇದೇ ಮ್ಯೂಸಿಯಮ್. ಇನ್ನೇ ಒಳಗಡೆ ಹೋಗಿ ಬಂದೆಲ್ಲ, ಇದೇ ಮ್ಯೂಸಿಯಮ್. ಇದು ನೋಡಕ ನಾ ಒಂದು ಗಾಡಿ ಬಿಟ್ಟು ಕೈ ಹೊಡೆದು ಕಷ್ಟಪಟ್ಟು ಅಡ್ಡ ಹಾಕಿದ್ದೆ, ಅಣ್ಣ ಅಲ್ಲಿ ಥರ ಬರ್ತೀರಣ್ಣ ಅಂತೇಳಿ. ಅಣ್ಣ ಬಂದು ಇದು ನೋಡಿದೆ ನಾನು, ಈ ಥರ ನೋಡ್ರಿ ಹೊರಗಿಂದ ಹೆಂಗೆ ಕಾಣಿಸ್ತದ ಅಣ್ಣ. ಮತ್ತು ಇಲ್ಲಿ ಬೋರ್ಡ್ ಹಾಕ್ಯಾರ, ಕಲಾಕಾಶಿ ಅಬ್ಬಿಗೇರಿ ಅಂತೇಳಿ. ಅದಕ್ಕೇನಾದರೂ ಒಂದು ವಿಶೇಷತೆ ಇರ್ಬೋದು ಅಂತೇಳಿ ಹೋದೆ, ಬಟ್ ಏನೂ ಇರಲಿಲ್ಲ. ಸುಮ್ಮನೆ ಒಂದು ಬೈಕ್ ಮಿಸ್ ಮಾಡ್ಕೊಂಡೆ ನಾನು. ಈಗ ಮತ್ತೊಂದು ಯಾವುದಾದ್ರೂ ಗಾಡಿಗೆ ಕೈ ಹೊಡಿಬೇಕು. ಮೊದಲೇ ತರಬ್ಸೋದು ಅಪರೂಪ, ಈ ರೋಡಿಗೆ ಗಾಡಿನೇ ಹೋಗಲ್ಲ, ಎಲ್ಲಿ ತರಸ್ಬೇಕು? ಸಿಕ್ಕಾಪಟ್ಟೆ ವೇಟ್ ಮಾಡ್ಬೇಕಪ್ಪ. One day full day half day ಆಗೈತಿ ಸದ್ ಗದಗ ಹೋಗತನ. ಈ ಗದಗ ಹೋಗಿ ಅಲ್ಲಿ ಹೋಗಿ ಏನು ಎಕ್ಸ್ಪ್ಲೋರ್ ಮಾಡ್ಬೇಕು ನಾ ಇಂಥ ಟೈಮ್ದಾಗ? ಅಂದ್ರೆ ಒಂದೇ ಒಂದು ಖುಷಿ ಏನಪ್ಪ ಅಂದ್ರೆ ಬಿಸಿಲಿಲ್ಲ, ಬಿಸಿಲಿಲ್ಲ, ಅದಕ್ಕೆ ಟ್ರಾವೆಲಿಂಗ್ ಚೆನ್ನಾಗಿ ಆಲತ್ತದ. ಇಲ್ಲಾಂದ್ರೆ ಉರಿದು ಬಿಡ್ತಿತ್ತು. ಉರಿದು ತಲ್ಯಾಗ ನೀರ ಸೋರಿ, ಮೈಯಾಗ ನೀರ, ಒಟ್ಟು ಜಳಕ ಮಾಡ್ದಂಗೆ ಆಗ್ಬಿಡ್ತಿತ್ತು ತಿರ್ಗಾಡ್ದಾಗ. ಬಸ್ ಬತ್ತು, ಬಸ್ ಏನು ಯೂಸ್ ಇಲ್ಲ ನನಗೆ. ಗೌರ್ಮೆಂಟ್ ಬಸ್ ಒಟ್ಟ ತರಬಲ್ಲ ನಾನು.
ಇಲ್ಲಿ ನನ್ನ ಕ್ಯಾಮ್ರಾನ ಬಿತ್ತು, ನಾನು ಬೀಳ್ತಿದ್ದೆ, ಕ್ಯಾಮ್ರಾನ ಬಿತ್ತು. ನೋಡ್ರಿ, ಇಲ್ಲೇ ಕಾಕಾರ್ದ ಹೊಲ ಅದ, ಹೊಲಕ್ಕೆ ಹೋದ್ರವರು. ಮತ್ತು ಇಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ. ಮತ್ತು ಯಾವ ಬೈಕ್ ಬರ್ತಾವೋ, ಯಾವ ಟ್ರಕ್ ಅಂತೂ ಬರಲ್ಲೇ ಆಗ್ಯಾವ ಈ ಕಡೆ, ಒಟ್ಟ ಬರಂಗೆ ಕಾಣಲ್ಲ ಈ ಕಡೆ ಟ್ರಕ್ ಓಡಾಟ ಕಮ್ಮಿ. ಇಲ್ಲಿಕಂದ್ರೆ ಜಲ್ದಿ ಹೋಗ್ತಿದ್ದೆ ನಾನು ಆದಷ್ಟು. ಇವಾಗ ಸ್ವಲ್ಪ ಒಂದೊಂದು ಕಿಲೋಮೀಟ್ರ್ 2-2 ಕಿಲೋಮೀಟ್ರ್ ನಡೆಯೋದ್ನು ಆಗ್ಯದ, ಹಂಗೆ ಬೈಕ್ನು ಜರ್ನಿನೂ ಆಗ್ಯದ. ಈ ಜರ್ನಿ ಅಂತೂ ಸಿಕ್ಕಾಪಟ್ಟಿ ಕಿಕ್ ಅದ ಈ ಜರ್ನಿ ಒಳಗೆ. ಮೊನ್ನೆ ಬಿಜಾಪುರಿಂದ ಬಾಗಲಕೋಟೆ ಭಾಳ ಜಲ್ದಿ ಬಂದಿದ್ದೆ, ಟ್ರಕ್ ಸಿಕ್ಕಿದ್ದು, ಹಂಗಾಗಿ ಜಲ್ದಿ ಬಂದಿದ್ದೆ. ಇವತ್ತು ಅಷ್ಟಕ್ಕಷ್ಟೇ ಸಿಕ್ಕಾವ, ಬರೀ ಬೈಕ್ಗಳು ಸಿಗ್ತಾವ. ಬೈಕ್ಗಳು ನೋಡ್ರಿ, ಅವರು ಎಷ್ಟು ಹೋಗ್ತಾರ ಅಷ್ಟೇ ಬಿಡ್ತಾರೆ. 10 ಕಿಲೋಮೀಟ್ರ್ ಆಗಲಿ, 7 ಕಿಲೋಮೀಟ್ರ್ ಆಗಲಿ, 2 ಕಿಲೋಮೀಟ್ರ್ ಆಗಲಿ, ಕೆಲವೊಬ್ರು ಅಲ್ಲಿದಲ್ಲೇ ಬಿಟ್ಟಾರ. ಅಂದ್ರೆ ಭೀ ಅವರೆಲ್ಲರಿಗೂ ನಿಮ್ಮ ಕಡೆಯಿಂದ ನನ್ನ ಕಡೆಯಿಂದ ಧನ್ಯವಾದಗಳು. ಅವ್ರು ಆದಷ್ಟು ಜಲ್ದಿ ಗದಗ ಹೋಗ್ಬೇಕು ನಾನು, ಮಳೆ ಬರುವ ಸಾಧ್ಯತೆ ಇದೆ. ಇಲ್ಲೊಂದು ಮಸ್ತ್ ಕಟ್ಟೆ ಅದ, ಈ ಕಟ್ಟೆ ಮ್ಯಾಗ ಕುಂದ್ರಾಮ್ ಬರ್ರಿ. ಇಲ್ಲಿ ಕುಂತು ಹೋಗಮಂತ. ಆಮೇಲೆ ಬ್ಯಾಗ್ ವಜ್ಜಾಗ ಸ್ವಲ್ಪ ಅದ್ರ ಸಲುವಾಗಿ ಕುಂತು ರೆಸ್ಟ್ ಮಾಡಿ ಹೋಗಮ್ಮು. ಅಲ್ಲೇಟ್ಗೆ ಮತ್ತೆ ಯಾವ್ದಾದ್ರೆ ಬೈಕ್ ಸಿಗ್ತದ್ರೆ ಮತ್ತೆ ಹೋಗಮಂತ. ನೋಡ್ರಿ, ಯಾವ ಯಾವ ಡಿಸ್ಟಿಕ್ನವರು ಎಲ್ಲೆಲ್ಲಿದ್ದೀರಿ, ನನಗೆ ಒಂದೊಂದು ಕಮೆಂಟ್ಸ್ ಮಾಡ್ರಲ್ಲ, ಗೊತ್ತಾಗ್ತದೆ. ಯಾರ್ಯಾರನ್ನ ಯಾವ ಜಿಲ್ಲೆದವ್ರು ನನ್ನ ವಿಡಿಯೋ ನೋಡತ್ತೀರ ಅಂತೇಳಿ ಗೊತ್ತಾಗ್ತದೆ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬರ್ ಆಗಂತ ಹೇಳ್ರಿ ನಿಮ್ಮ ದೋಸ್ತರಿಗೂ. ಈಗ ಮತ್ತೆ ಯಾವುದು ಬರಲ್ಲ ಅಯ್ಯೋ ಬೈಕ್ಗಳು ಈ ಕಡೆ ಜಾಸ್ತಿ ಗಾಡಿನೇ ಇಲ್ಲಪ್ಪ. ಅಂದರೂ ಜರ್ನಿ ಮಾಡತ್ತೀನಿ, ಎಲ್ಲಿ ತನಕ ಹೋಗ್ತೀನಿ ಗೊತ್ತಿಲ್ಲ. ಒಟ್ಟು ಈ ಜರ್ನಿ ಸಕ್ಸಸ್ಫುಲ್ ಮಾಡ್ಬೇಕು ನಾನು. ಎಲ್ಲ ನಿಮ್ಮ ಆಶೀರ್ವಾದ ನಮ್ಮ ತಲೆ ಮ್ಯಾಗಿರಲಿ. ಅಣ್ಣ ಒಬ್ರು ಟ್ರಕ್ ತರ್ಸ್ಯಾರ, ಹೋಗಮ್ ಜಲ್ದಿ.
ಅಣ್ಣ ಎತ್ತನ ಹೋಗ್ತೀರಣ್ಣ? Gadag ಹೋಗ್ತೀರಿ? Thanks ಅಣ್ಣ. Gadag ಹೋಗ್ತೀನಿ ಅಂತಂದಾರ. ಇಡತಾರ ನಡೆದು ಕುಂತು ಬ್ಯಾಸರ. Thanks ರೀ ಅಣ್ಣ. ಅಂತೂ ಇಂತೂ ಟ್ರಕ್ ಬಂತು, ಟ್ರಕ್ನಾಗ ಹೊಂಟೇನಿ ಈಗ. ಗದಗವರೆಗೂ ಟ್ರಕ್ನಾಗ ಜರ್ನಿ ಮಾಡ್ತೀನಿ. ನೋಡ್ರಿ ದೋಸ್ತ್ರೆ, ಆ ಟ್ರಕ್ ಅಣ್ಣ ಗದಗವರೆಗೂ ಇಳಿಸ್ದ. ಮತ್ತೆ ಇವಾಗ ಗದಗಿಂದ ಮುಂದಿನ ಜರ್ನಿ ಮಾಡಬೇಕು. ಜಸ್ಟ್ ಇವಾಗ ಇಳಿಸಿ ಹೋದ. ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ, ಮತ್ತೆ ಎಲ್ಲಿಗೆ ಹೋಗ್ತೀನಿ ಗೊತ್ತಿಲ್ಲ. ಗದಗಂತೂ ಬಂದೀನಿ ಇವಾಗ. ನೋಡ್ರಿ ದೋಸ್ತ್ರೆ, ನಾನು ಟ್ರಾವೆಲಿಂಗ್ ಮಾಡಿ ಇವತ್ತು ಫುಲ್ ಡೇ ಟ್ರಾವೆಲಿಂಗ್ ಮಾಡಿ ಇವಾಗ 2:44 ಆಗ್ಯದ ನೋಡಿ, 2:44 ಆಗ್ಯದ ಟೈಮ. ಇವಾಗ ಬಂದು ಜಸ್ಟ್ ನಾನು Gadag ಇಳ್ಕೊಂಡ್ವಿ. ಟ್ರಕ್ನ ಅಣ್ಣ ತರಬದ ಇಲ್ಲೇ. ಇಲ್ಲಿಗೆ ಬರೋಷ್ಟಿಗೆ ನಂದೊಂದು ಸ್ವಲ್ಪ ಗಿಂಬಲ್ದು ಪ್ರಾಬ್ಲಮ್ ಆಯಿತು, ಗಿಂಬಲ್ ಮುರಿತು. ಅದು ಪೆವ್ಕಿ ಕಚ್ಚಿ ಇಲ್ಲಿ ಹಚ್ಚತ್ತಿದ್ದೆ. ಅದಕ್ಕೆ ಇಲ್ಲಿ ಅಜ್ಜರ ಅಂಗಡಿ ಬಂದು ಇವಾಗ ನಾನು ಮಠಕ್ಕೆ ಹೋಗಿ ಸ್ಟೇ ಆಗಿ ಮತ್ತು ನಾಳೆ ಕಂಟಿನ್ಯೂ ಇದೇ ಜರ್ನಿನ ಕಂಟಿನ್ಯೂ ಮಾಡ್ತೀನಂತ. ನೋಡ್ರಿ, ಇವಾಗ ಜಸ್ಟ್ Gadag ಇಳ್ಕೊಂಡು ಮಠಕ್ಕೆ ಬಂದು ಇವಾಗ ಮಧ್ಯಾಹ್ನ ಊಟ ಇತ್ತು ಮಠದಾಗ, ಇಲ್ಲೇ ಊಟ ಮಾಡ್ಕೊಂಡ್ವಿ. ಇವಾಗ ಮತ್ತೆ ಒಬ್ರು ಅಣ್ಣ ಸಿಕ್ಕಾರ, ಅಲ್ಲಿ ಒಂದು ಮಠ ಐತಂತ, ಅಲ್ಲಿ ಹೋಗಿ ಸ್ಟೇ ಆಗ್ತೀನಿ ಇವತ್ತು ನೋಡೋಣ. ನೀವು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಕಂಡು ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ಜರ್ನಿ ಒಳಗೆ ಸಿಗ್ತೀನಂತ. ಆದ್ರೆ ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ. Take care, bye.